ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಎಲ್ಲರೂ ಕೂಡ ನಾಳೆ ಪರೀಕ್ಷೆಗಾಗಿ ಹೋಗ್ತಾ ಇದ್ದೀರಿ. ನಿಮ್ಮ ಪರೀಕ್ಷೆಗೆ ಇನ್ನಷ್ಟು ಸರಳವಾಗಿ ಅಂತ ನಾನು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದಿಷ್ಟು ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಕೊಡ್ತಾ ಹೋಗ್ತೀನಿ. ಇದೊಂದು ವಿಡಿಯೋ ಇನ್ನೊಂದು ವಿಡಿಯೋವನ್ನು ನೋಡಿ, ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ. ಈ ವಿಡಿಯೋದ ಕೀ ಆನ್ಸರನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ 1 ಮಾರ್ಕ್ದು ಹೇಳ್ತೀನಿ. 2 ಮಾರ್ಕದೆಲ್ಲ ನಾನು ಏನು ಮಾಡ್ತೀನಿ, ನನ್ನ ಯೂಟ್ಯೂಬ್ ಚಾನಲ್ನ ಟೆಲಿಗ್ರಾಮ್ ಗ್ರೂಪ್ ಇದೆ, ಟೆಲಿಗ್ರಾಮ್ಗೆ ಪೋಸ್ಟ್ ಮಾಡ್ತೀನಿ. ಅಲ್ಲಿ ಖಂಡಿತವಾಗಿ ಯೂಸ್ ಮಾಡಿಕೊಡ್ರಿ. ಯಾಕಂದರೆ ಈ ಲೆಕ್ಕಗಳು ಭಾಳ ಇಂಪಾರ್ಟೆಂಟ್ ಇದ್ದಾವೆ. ಓಕೆ, ಪ್ರಶ್ನೆ 1, ಈ ಕೆಳಗಿನ ಸಂಖ್ಯೆಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದರು. ಆಪ್ಷನ್ ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಯಾವುದು ಅಭಾಗಲಬ್ಧ ಸಂಖ್ಯೆ ಅಂತ ಇತ್ತು ಅಂತ ಕೇಳಿದರು. ರೂಟ್ ಎಸ್, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಎರಡನೇದು ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಇದು ಬೆಲೆ ಏನಿದೆಪ್ಪ ಅಂತಂದರೆ S D 45 degree is the right answer. D 45 degree ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇದರಲ್ಲಿ ಅಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು ಆಪ್ಷನ್ ಡಿ 2 ಪ್ಲಸ್ ರೂಟ್ 3 ಅಲ್ವಾ? ಎಸ್, ಅದು. ಆಮೇಲೆ ಎರಡನೇದರಲ್ಲಿ ಬರ್ತಕ್ಕಂಥದ್ದು 45 degree is the right answer. ಇನ್ನು ಒಂದು ವೃತ್ತಕ್ಕೆ ಅದರ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಸ್ಪರ್ಶಕ ಎಳಿಬಹುದು? ಆಪ್ಷನ್ ಬಿ 2. ನಾಳೆ ಬಂದರೂ ಬರ್ಬೋದು ನೋಡ್ರದು. ಒಂದು ಶಂಕುವಿನ ತ್ರಿಜ್ಯ ಆರ್, ಎತ್ತರ ಎಚ್, ಓರೆ ಎತ್ತರ ಎಲ್ ಆದರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನಾಗಿರ್ತದ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to pi R L ಅಂತಕ್ಕಂಥದ್ದು ಆಪ್ಷನ್ ಎ ಅದಲ್ಲ, ಅದು ಸರಿಯಾದ ಉತ್ತರ ಬರ್ತದೆ. ಇನ್ನು P of X is equal to x square minus x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ 2 ಆದಾಗ ಕೆನ ಬೆಲೆಯನ್ನು ಕೇಳಿದ್ದಾರೆ. ಐದನೇ ಉತ್ತರ ಏನಪ್ಪ ಅಂದ್ರೆ option B -2 is the right answer. ಇನ್ನು ಸಮಾಂತರ ಶ್ರೇಣಿಯಾದ 5, 9, 13 ಇದರಲ್ಲಿ 10ನೇ ಪದ ಕೇಳಿದ್ದಾರೆ. 10ನೇ ಪದ option C 41 is the right answer. ಏಳನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಲಂಬ ಬಿ ಸಿ ಅದ, ಡಿ ಇ 5 ಸೆಂಟಿಮೀಟರ್ ಅದ, ಬಿ ಸಿ 8 ಸೆಂಟಿಮೀಟರ್ ಅದ, ಎ ಡಿ 3.5 ಸೆಂಟಿಮೀಟರ್ ಆದ್ರೆ ಎ ಬಿ ಕೇಳಿದ್ರು, ಅದು option A 5.6 centimetre is the right answer. ಇನ್ನು ಮುಂದಿನ ಪ್ರಶ್ನೆ, ಒಂದು ಘಟನೆಯ ಸಂಭವನೀಯತೆ 0.65 ಆದಾಗ ಈ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟಿರ್ತದ ಅಂತ ಕೇಳಿದ್ರು. 0.95 option B is the exactly right answer. ಇನ್ನು ಒಂಬತ್ತನೇ ಪ್ರಶ್ನೆ ನೋಡ್ರಿ, ಏನದ ಅಂತಂದ್ರೆ P of x equal to x cube plus two x square plus x plus six ಈ ಬಹುಪದೋಕ್ತಿಗಳ ಶೂನ್ಯತೆಗಳ ಸಂಖ್ಯೆಗಳನ್ನು ಕೇಳಿದರು. 3 ಅಂತಕ್ಕಂಥದ್ದು ಶೂನ್ಯತೆ ಸಂಖ್ಯೆ ಉತ್ತರ ನೀವು ಕೊಡಬೇಕು. 10ನೇ ಪ್ರಶ್ನೆ, a x square plus b x plus c is equal to 0 ವರ್ಗ ಸಮೀಕರಣದ ಶೋಧಕವನ್ನು ಬರೀಬೇಕು. ಗೊತ್ತಿರಲಿ, ವರ್ಗ ಸಮೀಕರಣದ ಶೋಧಕ delta is equal to b square minus 4 a c. Delta is equal to b square minus 4 a c is the right answer. ಇನ್ನು ನೆಕ್ಸ್ಟ್, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕ್ರಮವಾಗಿ 6 ಮತ್ತು 5 ಆದ್ರೆ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡೀರಿ. ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಬೇಕಾದ್ರೆ ನಾವೇನು ಬರಿಬೇಕು? ಫಸ್ಟ್ ನಮಗೆ ಎ ಆರ್ ಬತ್ತು, ಎ ಆರ್ ಕೊಟ್ಟಿದ್ದಾರೆ, ಡಿ 5 ಕೊಟ್ಟಿದ್ದಾರೆ. ಓಕೆನಾ? ಅವಾಗ ಎ ತ್ರೀ ಕಂಡುಹಿಡಿಯೋಣ. ಎ ತ್ರೀ ಕಂಡುಹಿಡಿಬೇಕಾದ್ರೆ ಏನು ಬರಬೇಕು? ಎ ಪ್ಲಸ್ ಟು ಡಿ ಅಂದ್ರೆ 6 ಪ್ಲಸ್ 2 ಗುಣಿಸು 5 ಅಂತಂದ್ರೆ 16 ಅಂತಕ್ಕಂಥದ್ದು ಬರ್ತದೆ.
16 ಅಂತಕ್ಕಂಥದ್ದು ಸರಿಯಾದ ಉತ್ತರ ಇಲ್ಲಿ ನಮ್ಮದು ಕೊಡಬೇಕು. ಇನ್ನು ಮುಂದಿನ ಪ್ರಶ್ನೆ, ಮೂಲ ಸಮಾನುಪಾತತೆ ಪ್ರಮೇಯದ ಹೇಳಿಕೆಯನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ನಾನು ನಿನಗೆ ಹೇಳಿದ್ದೀನಿ ಬೈಪಾಟ್ ಮಾಡ್ರಿ ಮಾಡ್ರಿ ಅಂತ. ಏನು ಹೇಳ್ತದ? ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ ಅನ್ನೋದೇ ಮೂಲ ಸಮಾನುಪಾತತೆ ಪ್ರಮೇಯ ಹೇಳದ. ಇನ್ನು ಯೂಕ್ಲಿಡ್ ಭಾಗಾಕಾರ ಅನುಪ್ರಮೇಯ A is equal to 3q plus r ಆದಾಗ ಆರ್ನ ಎಲ್ಲ ಬೆಲೆಗಳನ್ನು ಕಂಡುಹಿಡೀರಿ ಅಂತ ಕೇಳಿದ್ರು. 0 1 2 ಅಂತ ಬರ್ತದೆ. ಸೊ ಇದು ನೆನಪಿಟ್ಕೊಡ್ರಿ. 10ರಲ್ಲಿ ಬೆಲೆಗಳನ್ನು ಕೇಳಿದ್ರು. ಸೊ 10ರಲ್ಲಿ ಬೆಲೆ ಏನಾಗ್ತದಪ್ಪ ಅಂತಂದ್ರೆ 14ನೇ ಉತ್ತರದಲ್ಲಿ 1 is the right answer. ಅದ್ರ ಬೆಲೆ ಎಷ್ಟಾಗ್ತದೆ? 1 ಆಗ್ತದೆ. ಇನ್ನು 15ರಲ್ಲಿನೂ ಕೂಡ sine 30 degree cos 60 degree ಬೆಲೆಗಳನ್ನು ಕೇಳಿದರು. ಸೊ ಅದು ಏನಾಗ್ತದಪ್ಪ ಅಂದ್ರೆ 1 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 16ನೇ ಪ್ರಶ್ನೆ ನೋಡ್ಕೊಡ್ರಿ. ಒಂದು ಆಯತ ಘನಾಕೃತಿ ಆಕಾರದ ಕಬ್ಬಿನ ತುಂಡಿನ ಆಯಾಮಗಳು 10 ಸೆಂಟಿಮೀಟರ್ ಇಂಟು 5 ಸೆಂಟಿಮೀಟರ್ ಇಂಟು 2 centimetre ಆದರೆ ಘನಫಲವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಸೊ ಘನಫಲವನ್ನು ಕಂಡುಹಿಡಿಬೇಕಾದ್ರೂ ಸೂತ್ರ ಏನು ಬರೆಸ್ತೀರಿ? P is equal to L into B into H. Already 10 5 2 ಅದ. ಸೊ ಎಲ್ಲ ಗುಣಿಸಿದಾಗ 100 cm cube ಅಂತ ಬರಬೇಕು. 100 cm cube is the right answer. ಇನ್ನು root 2 plus root 3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸಮೀಕರಣ ಬಿಡಿಸಬೇಕು ವರ್ಜಿಸೋ ವಿಧಾನದಿಂದ. 10x plus 3y is equal to 75, 6x minus 7 is equal to 11. ವರ್ಗ ಸಮೀಕರಣದ ಮೂಲ ಕಂಡುಹಿಡಿಯಿರಿ. 6x square plus 7x minus 10 is equal to 0. ದೂರ ಸೂತ್ರ ಬಳಸಿ ಲೆಕ್ಕಗಳನ್ನು ಕಂಡುಹಿಡಿಯಿರಿ. ಎ 8 3, ಬಿ 0 9, ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿ ಉಪಯೋಗಿಸಬೇಕು. ಇನ್ನು ಎರಡು ಸಮರೂಪ ತ್ರಿಭುಜಗಳ ಅಳತೆ ಸುತ್ತಳತೆ 25 ಸೆಂಟಿಮೀಟರ್ ಮತ್ತು 15 ಸೆಂಟಿಮೀಟರ್ ಆಗದ. ಮೊದಲನೇ ತ್ರಿಭುಜದ ಒಂದು ಬಾಹುವಿನ ಅಳತೆ 9 ಸೆಂಟಿಮೀಟರ್ ಆದ್ರೆ ಮತ್ತೊಂದು ತ್ರಿಭುಜದ ಅನುರೂಪ ಬಾಹುವಿನ ಅಳತೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ನೆಕ್ಸ್ಟ್ ಚಿತ್ರ ಕೊಟ್ಟಿದ್ದಾರೆ. ಆ ಚಿತ್ರದಲ್ಲಿ ನೋಡ್ರಿ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಭಾಗಿಸು ತ್ರಿಭುಜ ಎ ಡಿ ಸಿಯ ವಿಸ್ತೀರ್ಣ is equal to AO divided by DO ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. ಇದನ್ನು ಕೂಡ ನಿಮಗೆ ಬಂದೇ ಬರ್ತಕ್ಕಂಥ ಲೆಕ್ಕ. ಇನ್ನು ಸಂಭವನೀಯತೆ ಕೇಳಿದ್ದಾರೆ ನೋಡ್ರಿ. 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಎರಡು ಘನಾಕೃತಿ ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಿದ್ದಾರೆ. ಮೇಲೆ ಬರೋ ಮುಖದಲ್ಲಿ ಮೊತ್ತಗಳ ಸಂಖ್ಯೆ 7ಕ್ಕಿಂತ ಹೆಚ್ಚಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. 3 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಟ್ರಿಗ್ನೋಮೆಟ್ರಿ ಲೆಕ್ಕ ನೋಡ್ಕೊಡ್ರಿ. ಸೊ ಟ್ರಿಗ್ನೋಮೆಟ್ರಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅದ. ಆಮೇಲೆ ಅಲ್ಲಿ ಛೇದಗಳ ಮೊತ್ತ ವ್ಯತ್ಯಾಸ 3 ಆ ಲೆಕ್ಕ, ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಇಂಪಾರ್ಟೆಂಟ್ ಅದ. ಓಕೆನಾ? ಆಮೇಲೆ ಸಮೀಕರಣದ ಮೂಲಗಳಾದರೆ AC plus BD equal to 0 ಅಂತ ತೋರಿಸಿ. 28ನೇ ಲೆಕ್ಕ ಇಂಪಾರ್ಟೆಂಟ್ ಅದ. ಸೊ 28ನೇ ಲೆಕ್ಕನೂ ಕೂಡ ನೋಡ್ಕೊಡ್ರಿ. ಇನ್ನು ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮಾಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ, ಅದು ನೋಡ್ಕೊಂಡೋಗಿ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕೇಳಿದ್ದಾರೆ, ಅದು ಇಂಪಾರ್ಟೆಂಟ್. ಎಸ್, ಈ ಪ್ರಶ್ನೆ.
ಸರಾಸರಿ ಕಂಡುಹಿಡಿತಕ್ಕಂಥ ಲೆಕ್ಕ. ಆಮೇಲೆ 33ನೇ ಪ್ರಶ್ನೆ ಕೆಳಗಿನಂತನೂ ಕೂಡ ಬಹಳ ಇಂಪಾರ್ಟೆಂಟ್ ಅದ. ಗ್ರಾಫ್ ಕೊಟ್ಟಿದ್ರು, x minus 2y is equal to 0, 3x plus 4y is equal to 20. ಒಂದು ಸಮಾಂತರ ಶ್ರೇಣಿಯ ಪಿನೇ ಕ್ಯೂನೇ ಆರ್ನೇ ಪದಗಳು ಕ್ರಮವಾಗಿ ಆಗಿದ್ದರೆ ಸಾಧಿಸಿ ಅಂತ ಕೇಳಿದರೆ ಇದು ಇಂಪಾರ್ಟೆಂಟ್ ಇತ್ತು. ಟ್ರಿಗ್ನೋಮೆಟ್ರಿ ಮೇಲೆ ಲೆಕ್ಕ ಕೊಟ್ಟಿದ್ದಾರೆ ನೋಡಿ. ಅಪೂರ್ಣವಾಗಿರುವ ಒಂದು ನೇರ ಕಟ್ಟಡದ ತುದಿ ಅದೇ ನೆಲದಲ್ಲಿನ ಕಟ್ಟಡದ ಬುಡದಿಂದ 100 ಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ 45 ಡಿಗ್ರಿ ಉನ್ನತ ಕೋನವನ್ನು ಉಂಟು ಮಾಡ್ತದೆ. ಆ ಬಿಂದುವಿನಿಂದ ಕಟ್ಟಡದ ಗರಿಷ್ಠ ಎತ್ತರದ ತುದಿಗೆ 60 ಡಿಗ್ರಿ ಉನ್ನತ ಕೋನವನ್ನು ಉಂಟು ಮಾಡಿಸಲು ಅಪೂರ್ಣಗೊಂಡಿರುವ ಕಟ್ಟಡವನ್ನು ಗರಿಷ್ಠ ಮಟ್ಟ ತಲುಪಲು ಇನ್ನೂ ಎಷ್ಟು ಎತ್ತರಕ್ಕೆ ಏರಿಸಬೇಕೆಂದು ಕಂಡುಹಿಡಿಯಿರಿ. ಇನ್ನು ನೆಕ್ಸ್ಟ್ ನಿಮಗೆ ಹೇಳಿತ್ತು ಎರಡು ಸಮರೂಪ ತ್ರಿಭುಜಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಕ್ಕೆ ಸಮಾನುಪಾತದಲ್ಲೇ ಇರ್ತದೆ. ಸೊ ಇದು ಇಂಪಾರ್ಟೆಂಟ್ ಇತ್ತು. ಲಾಸ್ಟ್ ನೋಡಿ, ಪಾದದ ತ್ರಿಜ್ಯ 10 ಸೆಂಟಿಮೀಟರ್. ಒಂದು ನೇರ ವೃತ್ತಪಾದ ಶಂಕುವನ್ನು ಪಾದಕ್ಕೆ ಸಮಾಂತರವಾಗಿರುವಂತೆ ಶಂಕುವಿನ ಅಕ್ಷದ ಮಧ್ಯದಲ್ಲಿ ಒಂದು ಸಮತಲದಿಂದ ಕತ್ತರಿಸಿ ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಹೀಗೆ ಕತ್ತರಿಸಿದಾಗ ಉಂಟಾದ ಚಿಕ್ಕ ಮತ್ತು ಶಂಕುವಿನ ಭಿನ್ನಕದ ನಡುವಿನ ಘನಫಲದ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನೇ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಅದನ್ನು ಪ್ರಿಪ್ರೇಷನ್ ಮಾಡ್ಕೊಂಡೋಗಿ. ಸೊ ಇವು ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಇನ್ನೊಂದು ಕ್ವಶನ್ ಪೇಪರನ್ನು ನಿಮಗೆ ಕೊಡ್ತೀನಿ.